ರಾಮಾನಂದ ಸಾಹೇಬ್ರೇ, ರಾಮಾನಂದ ಸಾಹೇಬ್ರೇ,
ಬರಬೇಕು ಸಾಹೇಬ್ರೆ, ಏನಾದರೂ ಕೆಲಸವಿತ್ತೆ?
ನೀವು ಮಾಡಿದ ಸಹಾಯದಿಂದ ರೈತ ಬೆಂಬಲದ ಸ್ವತಃ ಮುಖ್ಯಮಂತ್ರಿಗಳಿಗೆ ಇಂದು ಈ ರಾಮಾಪುರದಲ್ಲಿ ಕೆರೆ ಶಂಕುಸ್ಥಾಪನೆಗೆ ಬರುವುದಿದ್ದಾರೆ. ಅದನ್ನು ತಿಳಿಸಬೇಕೆಂದು ಇಲ್ಲಿಗೆ ಬಂದಿರುವೆ. ಈ ನಿಮ್ಮ ಕಾರ್ಯ ಸಾಧನೆಗೆ ಸರ್ಕಾರದ ಆದರ್ಶ ರೈತ ಛಲದಂಕಮಲ್ಲ ಎಂಬ ಬಿರುದು ಕೊಟ್ಟಿದೆ.
ಇದರಲ್ಲಿ ನನ್ನದೇನೂ ಇಲ್ಲ ಸಾಹೇಬ್ರೆ, ನಮ್ಮೂರಿನ ರೈತರ ಸಹಾಯ ಸಹಕಾರದಿಂದ ಆಗಿದೆ ಸಾಹೇಬ್ರೆ.
ಅಷ್ಟೇ ಅಲ್ಲ ರಾಮಾನಂದವರೇ, ಆ ದುಷ್ಟ ಎಂ ಎಲ್ ಎ ಮಾಡಿರುವ ಕೆಟ್ಟ ಕೆಲಸ ಬಯಲುಗಳದು ಅವರನ್ನು ಅರೆಸ್ಟ್ ಮಾಡಿ ಜೈಲ್ ಕಂಬಿ ಎಣಿಸುವಂತೆ ಮಾಡಿರುವರು. ಬೇರೆ ಯಾರು ಅಲ್ಲ, ಅವರ ಮನೆಯಲ್ಲಿ ಅಡಿಗೆ ಭಟ್ಟನಾಗಿ ಕೆಲಸ ನಿವಾರಿಸಿದ್ದ ನಮ್ಮ ಕನಕ ಸಾಹೇಬರು.
ಏನು, ಆ ದುಷ್ಟ ಎಂ ಎಲ್ ಎ ಸಾಹೇಬ್ರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಅಡುಗೆ ಭಟ್ಟ ಕನಕರು ಸಿ ಐ ಡಿ ಆಫೀಸರೇ?
ಹೌದು ರಾಮಾನಂದವರೇ, ಆ ದುಷ್ಟ ಚಕ್ರವರ್ತಿ ಮಾಡಿದ್ದು ಕೆಟ್ಟ ಕಾರ್ಯಗಳನ್ನು ಸಾಕ್ಷಿ ಸಮೇತ ಕಂಡು ಹಿಡಿದು ನ್ಯಾಯಾಲಯಕ್ಕೆ ಒಪ್ಪಿಸಿ ಅವರಿಗೆ ಜೀವಾವಧಿ ಶಿಕ್ಷೆ ಕೊಡಿಸಿದ್ದಾರೆ.
ದುಷ್ಟರಿಗೆ ತಕ್ಕ ಶಿಕ್ಷೆ ಆಯಿತು ಸಾಹೇಬ್ರೇ, ತಕ್ಕ ಶಿಕ್ಷೆ ಆಯಿತು.
ರಾಮಾನಂದವರೇ, ನಾನು ಕೂಡ ವಿಷಯ ತಿಳಿದೆ. ನಿಮ್ಮನ್ನು ಅರೆಸ್ಟ್ ಮಾಡಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ರಾಮಾನಂದವರೇ.
ಸಾಹೇಬ್ರೇ, ನಿಮ್ಮ ಕರ್ತವ್ಯ ನೀವು ಮಾಡಿದ್ದೀರಿ, ಇದರಲ್ಲಿ ಕ್ಷಮಿಸುವುದೇನಿದೆ? ಆದರೆ ಕರ್ತವ್ಯವೇ ದೇವರೆಂದು ತಿಳಿಯಬೇಕು. ದಯವಿಟ್ಟು ಅಮಾಯಕರಿಗೆ ಮಾತ್ರ ಶಿಕ್ಷೆ ಕೊಡಬೇಡಿ ಸಾಹೇಬ್ರೇ.
ಅಣ್ಣ, ನನ್ನನ್ನು ಕ್ಷಮಿಸಿಬಿಡು ಅಣ್ಣ, ನನ್ನನ್ನು ಕ್ಷಮಿಸಿಬಿಡು. ದೇವರಂತ ನಿಮಗೆ ಅನ್ಯಾಯ ಮಾಡಿಬಿಟ್ಟೆ ಅಣ್ಣ, ಅನ್ಯಾಯ ಮಾಡಿಬಿಟ್ಟೆ.
ಹೋಗಲಿ ಬಿಡು ಸಹೋದರ, ಆದದ್ದೆಲ್ಲ ಒಂದು ಕೆಟ್ಟ ಕನಸೆಂದು ಮರೆತು ಬಿಡು. ಕಾಮಿನಿಯಲ್ಲಿದ್ದಾಳಪ್ಪ.
ಅಣ್ಣ, ಆ- ಆ ನೀಚ ಹೆಣ್ಣು ಕಾಮಿನಿ ತನ್ನ ಪ್ರಿಯಕರನ ಜೊತೆ ಕಾಮದ ಚಲ್ಲಾಟವಾಡುತ್ತಿದ್ದಳಣ್ಣ. ಅದನ್ನು ಸಹಿಸದೆ ನಾನು ಅವರಿಬ್ಬರನ್ನು ಯಮಲೋಕಕ್ಕೆ ಕಳಿಸಿಬಿಟ್ಟೆ ಅಣ್ಣ, ಯಮಲೋಕಕ್ಕೆ ಕಳಿಸಿಬಿಟ್ಟೆ.
ಹೋಗ್ಲಿ ಬಿಡು ಮೈದುನ, ಮಾಡಿದ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವೇ ಆಯ್ತು.
ಸಾಹೇಬ್ರೆ, ನಾನೇ ಅಪರಾಧಿ, ನನ್ನೇ ಅರೆಸ್ಟ್ ಮಾಡಿ.
ಇಲ್ಲ ಶ್ರೀಕಾಂತ್ ಅವರೇ, ನೀವು ಮಾಡಿದ್ದು ಒಳ್ಳೆಯದೇ. ಕೆಟ್ಟ ಕೆಲಸ ಮಾಡಿದವರನ್ನು ಒಂದು ಕ್ಷಣ ವಿಚಾರ ಮಾಡಿದೆ. ಶಿಕ್ಷೆ ನೀಡಿದ್ರೆ ಮುಂದೆ ಅಂತ ಈ ಕೆಟ್ಟ ಕಾರ್ಯಗಳು ಈ ಸಮಾಜದಲ್ಲಿ ನಡೆಯುವುದಿಲ್ಲ. ಹಲೋ, ಯಾರು? ಮುಖ್ಯಮಂತ್ರಿಗಳು? ಹಾ ಹೇಳಿ ಸಾಹೇಬ್ರೆ. ಹಾ ಈಗಲೇ ಬರುತ್ತೇನೆ. Okay okay okay. Ramanand ಅವರೇ, ಮುಖ್ಯಮಂತ್ರಿಗಳು ಹೊರಟಿದ್ದಾರಂತೆ. ನಾವು ಸಕಲ ಸಿದ್ಧತೆ ಮಾಡಿಕೊಳ್ಳಬೇಕು. ಆದಷ್ಟು ಬೇಗ ಕೆರೆ ಕಟ್ಟಡದ ಉದ್ಘಾಟನೆಗೆ ಬಂದು ಬಿಡಿ ಸಾಹೇಬ್ರೆ. ನಾವು ಇನ್ನು ಬರುತ್ತೇವೆ ರಾಮಾನಂದ ಅವರೇ.
ಆಯಿತು ಸಾಹೇಬ್ರೆ. ಜಾನಕಿ, ಬೇಗ ಐದು ಜನ ಮುತ್ತೈದರನ್ನು ಕರೆದುಕೊಂಡು ಬಾ. ಶ್ರೀಕಾಂತ್, ನೀನು ಊರ ಪ್ರಮುಖರಿಗೆ ಈ ವಿಷಯ ತಿಳಿಸಿ ಅವರನ್ನು ಕರೆದುಕೊಂಡು ಪೂಜಾ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬಂದುಬಿಡು.
ಅಣ್ಣ, ನನ್ನದೊಂದು ಮಾತು ನಡೆಸಿಕೊಡುವಿ ಅಣ್ಣ.
ಹೇಳ ಸಹೋದರ, ಅದೇನೆಂದು?
ಅಣ್ಣ, ಅತ್ತಿಗೆಯ ಕೊರಳಲ್ಲಿ ಅರಿಶಿಣದ ಬೇ ಬೇರು ಮಾತ್ರ ಇದೆಯಲ್ಲ ಅಣ್ಣ, ಅವರ ಅವಳ ಕೊರಳಲ್ಲಿ ಮಾಂಗಲ್ಯ ಸರ ಇಲ್ಲಲ್ಲ ಅಣ್ಣ. ಅಣ್ಣ, ನೀನು ಅತ್ತಿ ಕೊರಳಿಗೆ ನೀ ಪುನಃ ಮಾಂಗಲ್ಯ ಕಟ್ಟಬೇಕಣ್ಣ, ಮಾಂಗಲ್ಯ ಕಟ್ಟಬೇಕು.
ಆಯ್ತು ಸಹೋದರ, ನೀ ಹೇಳಿದ ಹಾಗೆ ಆಗಲಿ. ಆದರೆ ನಿನ್ನ ಅತ್ತಿಗೆ ಮಾಂಗಲ್ಯವನ್ನು ಮಾರಿ ಕೆರೆ ಕಟ್ಟದ ಭೂಮಿ ಪೂಜೆಗೆಂದು ಧನ ಸಹಾಯಕ್ಕೆಂದು ಕೊಟ್ಟು ಬಿಟ್ಟಿದ್ದಾಳೆ. ಈಗ ಆ ಮಾಂಗಲ್ಯ ಸರ ಎಲ್ಲಿದೆಯಪ್ಪ?
ಅಣ್ಣ, ಅತ್ತಿಗೆ ಮಾಂಗಲ್ಯ ಮಾರಿದರೆ ಏನಾಯಿತು? ಅದೇ ಮಾಂಗಲ್ಯವನ್ನು ನಾನು ಪುನಃ ತೆಗೆದುಕೊಂಡು ಬಂದಿದ್ದೇನೆ. ತೆಗೆದುಕೊಳ್ಳೋಣ ಈ ಮಾಂಗಲ್ಯವನ್ನು. ಅತ್ತಿ ಮೊದಲು ಅತ್ತಿಗೆ ಕೊರಳಿಗೆ ಕಟ್ಟೋಣ.
ನೋಡಿದೀಯಾ ಜಾನಕಿ, ನೀನು ಮಾಂಗಲ್ಯ ಮಾರಿದ ಮಡದಿ ಎಂದು ಪ್ರಖ್ಯಾತಿ ಪಡೆದೆ. ಆದರೆ ನಿನ್ನ ಮೈದುನ ಅದೇ ಮಾಂಗಲ್ಯವನ್ನು ತಂದು ಕೊಟ್ಟಿದ್ದಾನೆ.
ಹೌದು ಸ್ವಾಮಿ, ಮಾಂಗಲ್ಯ ಮಾರಿದ ಮಡದಿ ನಾನಾದ್ರೆ ಮಾಂಗಲ್ಯವನ್ನು ತಂದುಕೊಟ್ಟ ನನ್ನ ಮೈದುನ ಪ್ರಖ್ಯಾತಿ ಪಡೆದಿದ್ದಾನೆ. ಕಟ್ಟಿ ಸ್ವಾಮಿ.
ಕಾರಿಣಿ ಸುಧಾಸಿ ಕರುಣೆ ಸುಮಂತ್ರಿ ಪೂಜೇಶು ಮಾತಾ ಕ್ಷಮೆಯ ಧರಿತ್ರಿ
ಜಾನಕಿ, ಬೇಗ ಐದು ಜನ ಮುತ್ತೈದರನ್ನು ಕರೆದುಕೊಂಡು ಊರ ಮುಂದಿನ ಜಾಗಕ್ಕೆ ಬಂದು ಬಿಡು. ಹಾ ಶ್ರೀಕಾಂತ್, ನೀನು ಪಂಚಾಯತಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಎಲ್ಲ ಊರಿನ ಗುರಿಯರನ್ನು ಕರೆದುಕೊಂಡು ಭೂಮಿ ಪೂಜೆಗೆ ಬರಲಿಕ್ಕೆ ಹೇಳಿ ಬಂದ್ಬಿಡು ತಮ್ಮ.
ಹಾಗೆ ಆಗಲಿ ಅಣ್ಣ.
ಮುಖ್ಯಮಂತ್ರಿ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ ಮುಖ್ಯಮಂತ್ರಿ ಅವರಿಗೆ
ಜೈವಾಗ್ಲಿ, ಜೈವಾಗ್ಲಿ.
ಆಮೇಲೆ ಮಾಡ್ತೇನೆ, ಮಾತಾಡು.
ರಾಮಾಪುರದ ಮಹಾಜನಗಳೇ, ತಮ್ಮೆಲ್ಲರಿಗೂ ತುಂಬು ಹೃದಯದ ವಂದನೆಗಳು. ಇಂದಿನ ಈ ಸಮಾರಂಭದ ಮುಖ್ಯ ಉದ್ದೇಶ ಏನೆಂದರೆ ರಾಮಾಪುರದ ಕೆರೆ ಕಟ್ಟಿಸಬೇಕೆಂದು ಬಂದಿದ್ದೇವೆ. ಮಹಾಜನಗಳೇ, ಈ ದೇಶದ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀಡುವ ಅನ್ನದಾತಂದರೆ ಅನ್ನದಾತನೆಂದರೆ ಅದು ರೈತ ಒಬ್ಬನೇ. ಅದರಂತೆ ವೈರಿಗಳಿಂದ ನಮ್ಮ ದೇಶವನ್ನು ಕಾಯುವನು ಸೈನಿಕನೊಬ್ಬನೇ. ಇವರಿಬ್ಬರು ನಮ್ಮ ಜೀವನದ ಉಸಿರಾಗಿದ್ದಾರೆ. ಅವರಿಬ್ಬರಿಗೂ ನಮ್ಮ ನಮ್ಮೆಲ್ಲರ ಕೋಟಿ ಕೋಟಿ ನಮನಗಳು. ಮಹಾಜನಗಳೇ, ಒಂದು ಸಂಸಾರವಾಗಲಿ ಒಂದು ಸರ್ಕಾರವಾಗಲಿ ಸರಿಯಾಗಿ ನಡೆಯಬೇಕಾದರೆ ಅದರ ಹಿಂದೆ ಒಬ್ಬ ಒಳ್ಳೆಯ ವ್ಯಕ್ತಿ ಇದ್ದರೆ ಮಾತ್ರ ಎಂಬುದಕ್ಕೆ ಈ ರಮಾನಂದರೇ ಈ ರಮಾಪುರದಲ್ಲಿ ಸಾಕ್ಷಿಯಾಗಿದ್ದಾರೆ.
ಅಲ್ಲೇ ಕೆಳಗೆ ಕೈ ಬಿಟ್ಬಿಡ್ರೋ ಮರೆ, ನೋಡಿಲೆ ಕೆಳಗೆ ಕೈ ಹಿಂಗೆ ಆಗ್ತಿದಂಗೆ ಕೆಳಗೆ ಕೈ ಬಿಟ್ಬಿಡ್ರಿ ಅಷ್ಟೇ ಹೇಳವಾಗ.
ರೈತರ ಮನವೊಲಿಸಿ ಅವರಿಂದ ವಂತಿಕೆಯನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಹಣ ಸಂದಾಯ ಮಾಡಿದ್ದಾರೆ. ಸರ್ಕಾರ ಅವರ ಸತ್ಯಾಸತ್ಯತೆಯನ್ನು ಗುರುತಿಸಿ ಜನ ಮೆಚ್ಚಿದ ಆದರ್ಶ ರೈತನೆಂದು ಗುರುತಿಸಲಾ ಗುರುತಿಸಲಾಗಿದೆ. ಬನ್ನಿ ರಮಾನಂದರೇ.
ಅವನ ತಂದ ನೋಡಿ ತಕ್ರಿನ.
ನೇಗಿಲ ಹಿಡಿದ ಹೊಲದಲಾಡುತ್ತ ಉಳುವ ಯೋಗಿಯ ನೋಡಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವಯ್ಯ ಫಲ ಸಾಧನವು. ಕಷ್ಟಗಳೆನ್ನವೇ ತಿಳಿವೆ ನಿಜಾಗಿ.
ರೈತರು ಮನಸ್ಸು ಮಾಡಿದರೆ ಇಡೀ ಸರ್ಕಾರವನ್ನೇ ಕೊಟ್ ಕಂಡುಕೊಳ್ಳುವ ಶಕ್ತಿ ಇದೆ ಎಂಬುದಕ್ಕೆ ಈ ರಮಾನಂದರೇ ಇವತ್ತು ಉದಾಹರಣೆಯಾಗಿದ್ದಾರೆ. ಅದೇ ರೀತಿ ಅವರು ಮಾಡಿದ ಪರಿಶ್ರಮದಿಂದ ರೈತರ ಕಂಡ ಕನಸು ಇಂದು ಕೈಗೂಡಿತು. ಅದರಂತೆ ಅವರ ಧರ್ಮಪತ್ನಿಯವರಾದ ಜಾನಕಿ ಅವರಿಗೆ ಬೆಂಬಲವಾಗಿದ್ದಾರೆ. ಅವ್ರಿಗೂ ಕೂಡ ಚಾಲನೆ ಒದಗಿಸಿ ಸನ್ಮಾನ ಮಾಡೋಣ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಆ, ಆ,
ಸಾಹೇಬ್ರೇ, ಇಂದು ನನ್ನ ಜನ್ಮ ಸಾರ್ಥಕವಾಯಿತು. ನಿಮ್ಮಂಥ ಆದರ್ಶ ಮುಖ್ಯಮಂತ್ರಿಗಳು ಇರುವಾಗಲೇ ನಮ್ಮ ನಾಡಿಗೆ ಒಳ್ಳೆಯದಾಗುತ್ತದೆ. ನಿಮಗೆ
ನಿಮಗೆ ಕೋಟಿ ನಮಸ್ಕಾರಗಳು ರಮಾನಂದರೇ.
ನೀವು ನೀವು ಮಾಡಿರುವ ಇದು ಕೆಲಸ ಎಲ್ಲ ನಮ್ಮ ರೈತರಿಗೆ ಒಳ್ಳೆಯದಾಗಲಿ. ಇಂಥ ಸಹಾಯ ಸಹಕಾರ ನಿಮ್ಮ ಸರ್ಕಾರದಿಂದ ಆಗಿದ್ದು ನಮಗೆ ಒಳ್ಳೆಯದು ಆಗಿದೆ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಜಯವಾಗ್ಲಿ ಸಿಎಂ ರವರಿಗೆ, ಜಯವಾಗ್ಲಿ ಸಿಎಂ ರವರಿಗೆ, ಜಯವಾಗ್ಲಿ, ಜಯವಾಗ್ಲಿ, ಜಯವಾಗ್ಲಿ.
ಕೋಟಿ ನಮಸ್ಕಾರಗಳು ರಮಾನಂದರೇ. ನೀವು ಮಾಡಿದ ಸಾಧನೆ ಸೂರ್ಯ ಚಂದ್ರರು ಇರುವವರೆಗೂ ಉಳಿದುಕೊಂಡಿರುವುದು. ಈ ರೈತ ಶಕ್ತಿಯ ಮುಂದೆ ಮತ್ಯಾವ ಶಕ್ತಿಯೂ ಇಲ್ಲ. ಮಳೆ ಬಿಸಿಲು ಚಳಿ ಅನ್ನದೇ ಹಗಲಿರುಳು ಬೆವರು ಸುರಿಸಿ ದುಡಿದು ನಮ್ಮೆಲ್ಲರನ್ನು ಶಕ್ತಿ ರೈತನ ಕೈಲಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಆ ದೇವರು ಕೇವಲ ಉಸಿರು ಕೊಟ್ಟಿದ್ದಾರೆ, ಆದರೆ ನೀವು ಉಸಿರಾಡಲು ನಮಗೆ ಶಕ್ತಿ ಕೊಟ್ಟಿದ್ದೀರಿ. ಆ ದೇವರು ಎಲೆ ಮೆರೆಯಂತೆ ಕಾಪಾಡಿದರೆ ನೀನು ನಮ್ಮೆಲ್ಲರನ್ನು ಉಸಿರು ತನಕ ಎಂಬತ್ನಾಲ್ಕು ಲಕ್ಷ ಜೀವಕೋಟಿ ಜೀವಕೋ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳನ್ನು ಕಾಪಾಡುವ ನೀನೇ ಈ ಜಗತ್ತಿಗೆ ದೇವಮಾನ ಎಂದರೆ ತಪ್ಪಾಗಲಾರದು ರಮಾನಂದರೆ, ತಪ್ಪಾಗಲಾರದು.
ರೈತರಿಗೆ ಬೆಲೆ ಎಲ್ಲಿದೆ ಸಾಹೇಬ್ರೆ? ರೈತ ಈ ನಾಡಿನಲ್ಲಿ ರೈತರು ಬೆಳೆದ ತಂದ ಧಾನ್ಯದಿಂದ ದಲ್ಲಾಳಿಗಳು ಸರಿಯಾದ ಬೆಲೆ ಸಿಗದೆ ಸಾಲದ ಬ ಎಷ್ಟೋ ರೈತರು ಸಾಲದ ಬಾಧೆಯಿಂದ ನರಳುತ್ತಿದ್ದಾರೆ. ರೈತರು ಬೆಳೆದ ಹಣದಿಂದ ಬೆಳೆಯಿಂದ ದಲ್ಲಾಳಿಗಳು ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ.
ರೈ ರೈತರ ಕಣ್ಣಲ್ಲಿ ಯಾರು ಕಣ್ಣೀರು ಸುರುತ್ತಾರೋ ಅವರು ನರಕ ಅವರಂತೂ ನರಕಕ್ಕೆ ಹೋಗುವುದು ಖಚಿತ. ಅದೇ ರೈತರಿಗೆ ಸ್ವರ್ಗದ ಬಾಗಿಲು ಸದಾ ಸಿದ್ಧವಾಗಿರ್ತದೆ. ಮುಂದಿನ ವಾರ ರೈತರಿಗೋಸ್ಕರ ವಿಶೇಷವಾದ ಬಜೆಟ್ ಬಿಡುಗಡೆ ಮಾಡುತ್ತೇನೆ ರಮಾನಂದರೇ. ನವ ದಂಪತಿಗಳು ನಿಂತುಕೊಂಡು ಕೆರೆಯನ್ನು ಕಟ್ಟಿಸಿದ್ದೀರಿ. ಈ ರಮಾಪುರದ ಜನರು ಕನ ನನ ಕನಸು ನನಸಾಗುವುದು. ಮುಂದಿನ ಕಾರ್ಯಕ್ಕೆ ಹೋಗಬೇಕು, ನಾನಿನ್ನು ಬರುತ್ತೇನೆ.
ಆಯ್ತು.
ಮುಖ್ಯಮಂತ್ರಿ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ, ರಾಮಾನಂದ ಅವರಿಗೆ.
ಯಾರು ಅರಿಯದ ನೇಗಿಲ ಯೋಗಿ ಲೋಕಕ್ಕೆ
ಕೆರೆಯ ಪುತ್ತಲೆ ಪೂಜೆಗೆ ಆಗಮಿಸಿರ್ತಕ್ಕಂಥ ಸಿಎಂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಗುದ್ದಲಿಯ ಕಾರ್ಯಕ್ರಮ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥ ಸಿಎಂ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು.
ದುಡಿಯೋಣ ಗೌರವ.
ಧರ್ಮ ಗುದ್ದಲಿಯ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥ ಸಿಎಂ ರವರಿಗೆ.
ನೇಗಿಲ ಕುಲದ ಕಡಗಿದೆ ಕರ್ಮ, ನೇಗಿಲ ಮೇಲೆ ಧರ್ಮ.
ತರ್ದಿತ್ತಲ್ಲಿ.
ನೇಗಿಲ ಮೇಲೆ.
ನಾವು ಕೈಗೊಂಡ ಈ ಕಾರ್ಯ ಸುಗಮವಾಗಿ ಸಾಗ್ಲಿ ಅಂತ ಆ ರೇಣುಕಾ ತಾಯಿಯಲ್ಲಿ ಬೇಡಿಕೊಳ್ಳೋಣ.
ಜಯ ಜಯ ಗುರು ಕರುಣ ಸಾಗರ, ಜಯ ಜಯ ಗುರು ಕರುಣ ಸಾಗರ, ದೀನಬಂಧು ಕಲಾದೇವಿಗೆ, ದೀನಬಂಧು ಕಲಾದೇವಿಗೆ, ಪಾಲಿಸು ಹರಗು ವೀರಭದ್ರನಿಗೆ ಶರಣು ಎನ್ನುವೆ. ಜಯ ಜಯ ಗುರು, ಜಯ ಜಯ ಗುರು, ಜಯ ಜಯ ಗುರು ಕರುಣ.